ಘತ್ತರಗಿ ಭಾಗ್ಯವಂತಿಯ ಇಪ್ಪತ್ಮೂರನೇ ವರ್ಷದ ಪಾದಯಾತ್ರೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮಾರನಾಳದಿಂದ ಶ್ರೀ ಘತ್ತರಗಿ ಭಾಗ್ಯವಂತಿಯವರೆಗೆ ಪಾದಯಾತ್ರೆ ಗ್ರಾಮದೇವತೆ ಶ್ರೀ ಗದ್ಯಮ್ಮ ದೇವಿ ದೇವಸ್ಥಾನದಿಂದ ಪ್ರಾರಂಭಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಸೇರಿ ಇಪ್ಪತ್ಮೂರನೇ ವರ್ಷ ಪಾದಯಾತ್ರೆ ಇದಾಗಿದ್ದು, ಈ ಪಾದಯಾತ್ರೆಯಲ್ಲಿ ಮಾರನಾಳ ಊರಿನ ಗುರು ಹಿರಿಯರು, ಯುವಕರು ಹಾಗೂ ಮಹಿಳೆಯರು ಸೇರಿ ಪಾದಯಾತ್ರೆಯನ್ನ ಮಾಡುತ್ತಿದ್ದಾರೆ. ಈ ಪಾದಯಾತ್ರೆಯು ಸರಿಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ನಷ್ಟು ದೂರವಿದ್ದು, ಆದರೂ ಸಹ ಮಳೆ, ಗಾಳಿ, ಚಳಿ ಅನ್ನದೆ ದೇವರ ಆರಾಧನೆ ಮಾಡುತ್ತಾ ಸುಮಾರು ಮೂರು ದಿನಗಳ ಕಾಲ ಪಯಣ ಬೆಳೆಸಿ ಅಮಾವಾಸ್ಯೆ ದಿನದಂದು ಘತ್ತರಗಿ ಭಾಗ್ಯವಂತಿಯ ತಾಯಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಇದೇ ಸಂದರ್ಭದಲ್ಲಿ ಮಾರನಾಳ ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. Bureau report cameraman Lal Singh Rathod ಜೊತೆ Shivu Rathod, N K S T V four, Yadgir.
Sir, ಈ ದಿನ ವಿಶೇಷತೆ ಯಾವ ಥರ ಇದೆ?
ಇವತ್ತಿನ ದಿನ ಘತ್ತರಗಿ ನಮ್ಮ ಮಾರ್ನಾಳ್ ಗ್ರಾಮದಿಂದ ಘತ್ತರಗಿ ಭಾಗ್ಯವಂತಿ ದೇವಿಗೆ ಪಾದಯಾತ್ರೆ ಹೋಗ್ಬೇಕಂತೇಳಿ ನಾವು ಈಗ ಇಪ್ಪ ಈಗ ಅದು ಅಂದಾಜು ಇಪ್ಪತ್ತು ಮೂರನೇ ವರ್ಷ ಇದು ಇದು ರೀ. ಆದ್ರೆ ಆ ದೇವಿಯು ಘತ್ತರಗಿ ಭಾಗ್ಯವಂತಿ ದೇವಿ ನಾವು ಈಗ ಹೋಗ್ಲಕ್ಕ ನಲ್ವತ್ತು ನಮ್ಮ ಭಕ್ತಾದಿಗಳು ಇಪ್ಪತ್ತ್ ಮೂರು ವರ್ಷದಿಂದ ಇವತ್ತಿನಿಂದ ಇವತ್ತಿಗೆ ಇಪ್ಪತ್ತ್ ಮೂರು ವರ್ಷ ಮುಗಿತಾ ಬಂತು. ಈಗ ಪಾದಯಾತ್ರೆ ನಮ್ಮ ಮಹಿಳೆಯರು ಹೊಂಟಿದ್ದಾರ ಮತ್ತು ನಮ್ಮ ಘತ್ತರಗಿ ಭಾಗ್ಯವಂತಿ ದೇವಿಯ ಭಕ್ತಾದಿಗಳು ಸಹ ಕೂಡ ಹೊಂಟಿದ್ದಾರ. ಆ ಭಕ್ತಾದಿಗಳಿಗೆ ಆ ದೇವಿಯು ಆ ಭಕ್ತಾದಿಗಳಿಗೆ ಆ ದೇವಿಯು ಆಶೀರ್ವಾದ ಮಾಡಬೇಕು. ಅದರಂತೆ ಈ ನಮ್ಮ ಗ್ರಾಮ ಮಾರ್ನಾಳ್ ಗ್ರಾಮದಲ್ಲಿ ನಾನು ಇಲ್ಲಿಗೆ ಬಂದಾಗ ಬಹಳಷ್ಟು ಹಿಂದುಳಿದ ಒಂದು ಇದು ಇತ್ತು. ಈಗ ಬಹಳಷ್ಟು ಇವತ್ತು ನಮ್ಮಲ್ಲಿ ಕೆಲಸ ಎಲ್ಲ ತರದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ರಾಡ್ ಬೆಂಡಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರ. ಇನ್ನಿತರ ಯಾವುದಾದರೂ ಉದ್ಯೋಗಕ್ಕಾಗಿ ಆ ದೇವಿಯು ಅವರಿಗೆ ಆಶೀರ್ವಾದ ಮಾಡ್ತಾ ಹೆಚ್ಚಿನ ಮಟ್ಟಕ್ಕೆ ಹೋದಾಳ. ಅದರಂತೆ ಆ ದೇವಿಯು ನಮ್ಮ ಈ ಮಾರ್ನಾಳ್ ಗ್ರಾಮದಲ್ಲಿ ಅನ್ನ ಭಾಗ್ಯ, ಹಣದ ಭಾಗ್ಯ, ಹೊನ್ನಿನ ಭಾಗ್ಯ ಮತ್ತು ಎಲ್ಲ ಭಾಗ್ಯಗಳನ್ನು ಕೊಟ್ಟು ಸಲ್ಲಬೇಕು. ಮತ್ತು ಅದರಂತೆ ಈ ಗ್ರಾಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜಾಸ್ತಿಯಾಗಿ ಇವಾಗ ಶಾಲೆ ಕಲಿತಾ ಇದ್ದಾರೆ. ನಾ ಈ ಊರಿಗೆ ಬಂದಾಗ ವಿದ್ಯಾರ್ಥಿಗಳ ಸಂಖ್ಯೆನೇ ಬಹಳಷ್ಟು ಕಡಿಮೆ ಆಗಿತ್ತು. ಈಗ ಅದರಂತೆ ಆ ದೇವಿಯು ಎಲ್ಲರಿಗೂ ಅವರವರೇ ತಕ್ಕಂತೆ ನೌಕರಿ ಒಂದು ವ್ಯವಸ್ಥೆ ಮಾಡಬೇಕಂತ ಆ ದೇವಿಯಲ್ಲಿ ನಾ ಪಾದಪೂರ್ವಕವಾಗಿ ಬೇಡಿಕೊಳ್ತೇನೆ.
ಭಾಗ್ಯವಂತಿಗೆ ಭಾಗ್ಯವಂತಿಗೆ ಭಾಗ್ಯವಂತಿಗೆ.
ಅದರಂತೆ ನಮ್ಮ ಮಾರ್ನಾಳ್ ತಾಂಡದ ಗ್ರಾಮದಲ್ಲಿ ಕುಂಬಳಬಳ್ಳಿಯಲ್ಲಿ ಅಂದಾಜು ದೀಡ್ ಫೀಟ್ ಅಗಲಾಗಿ ನಾಗಸರ್ಪ ರೂಪವನ್ನು ತಾಳಿ ರೂಪವನ್ನು ತೋರಿಸಿದ ಈ ಭಾಗ್ಯವಂತಿನ ನಾವು ಯಾವ ಕಾಲಕ್ಕೂ ಮರೆಯಲಾರೆ. ಅದರಂತೆ ಆ ತಾಯಿಯು ನಮ್ಮ ಎಣ್ಣಿ ವಡಿಗೆರ, ಮಾರ್ನಾಳು, ಜೊಗಂಡಬಾವಿ, ಎರಿಕ್ಯಾಳು, ಅಲ್ಲಿಂದ ಮದಲಿಂಗನಾಳು, ಎರಿಕ್ಯಾಳ ತಾಂಡ, ಈ ಎಲ್ಲ ಗ್ರಾಮಸ್ಥರು ಆ ತಾಯಿಗೆ ಬಹಳಷ್ಟು ಜನ ಹೋಗ್ತಾ ಇದ್ದಾರೆ. ಅದರಂತೆ ಆ ತಾಯಿ ಅವರೆಲ್ಲರಿಗೆ ಆಶೀರ್ವದಿಸಿ ಅವರಿಗೆ ಬೇಗ ಬೆಳಗಾಗುವಂತೆ ಅವರಿಗೆ ಅನ್ನ ಭಾಗ್ಯ ಕೊಡಬೇಕಂತ ಆ ತಾಯಿಯಲ್ಲಿ ನಾನು ಶಿರಬಾಗಿ ಬೇಡಿಕೊಳ್ಳುತ್ತೇನೆ.
ಭಾಗಮ್ಮ ತಾಯಿ ಮತಾಕಿ, ಗಡ್ಡಿ ಲಕ್ಷ್ಮಮ್ಮ ದೇವಿ ಮತಾಕಿ, ತಾಯಿ ದುರ್ಗಮ್ಮ ದೇವಿ ಮತಾಕಿ, ತಾಯಿ ದುರ್ಗಮ್ಮ ದೇವಿ ಮತಾಕಿ, ಆದಿಶಕ್ತಿ ದೇವಿ ಮತಾಕಿ, ಆದಿಶಕ್ತಿ ದೇವಿ ಮ- ಶ್ರೀ ದುರ್ಗಮ್ಮ ದೇವಿ ಮತಾಕಿ, ಗಡ್ಡಿ ಲಕ್ಷ್ಮೀ ದೇವಿ ಮತಾಕಿ, ಸರ್ಪರೂಪಿಣಿ ದೇವಿ ಮತಾಕಿ. ಓಂ ಶ್ರೀ ಕೈಲಾಸದಿಂದ ಧರೆಗಿಳಿದು ಬಂದ ತಾಯಿ ದೇವಿ ಘತ್ತರಗಿ ಭಾಗ್ಯವಂತಿ ದೇವಿ ಮತಾಕಿ.